ಮಹಾನ್ ಕಾರ್ಯಗಳನ್ನು ಶಕ್ತಿಯಿಂದ ಅಲ್ಲ, ಆದರೆ ಪರಿಶ್ರಮದಿಂದ ನಿರ್ವಹಿಸಲಾಗುತ್ತದೆ. ಯುದ್ಧವನ್ನು ಗೆಲ್ಲಲು ನೀವು ಒಂದಕ್ಕಿಂತ ಹೆಚ್ಚು ಬಾರಿ ಹೋರಾಡಬೇಕಾಗಬಹುದು. ಆಟವನ್ನು ಆಡಬೇಡಿ, ಗೇಮ್ ಚೇಂಜರ್ ಆಗಿ. ಸಕಾರಾತ್ಮಕ ಮನಸ್ಥಿತಿಯು ಯಶಸ್ವಿ ಜನರ ಗುಣಲಕ್ಷಣಗಳಲ್ಲಿ ಒಂದಾಗಿದೆ. ಎಂದಿಗೂ ತಪ್ಪು ಮಾಡದವನು ಹೊಸದನ್ನು ಪ್ರಯತ್ನಿಸಲು ಸಾಧ್ಯವಿಲ್ಲ. ನೀವು ಎಷ್ಟು ಪ್ರತಿಭಾವಂತರು ಎಂದು ಹೇಳಬೇಡಿ, ನೀವು ಎಷ್ಟು ಕಷ್ಟಪಟ್ಟಿದ್ದೀರಿ ಎಂದು ಹೇಳಿ. ಅಸಾಧ್ಯವಾದದ್ದನ್ನು ಮಾಡುವುದು ಒಂದು ರೀತಿಯ ವಿನೋದ. ಪ್ರತಿಯೊಂದು ಸಾಧನೆಯು ಪ್ರಯತ್ನಿಸುವ ನಿರ್ಧಾರದಿಂದ ಪ್ರಾರಂಭವಾಗುತ್ತದೆ. ಕನಸು ಕಾಣುವ ಧೈರ್ಯ, ವಾಸ್ತವಿಕ ಯೋಜನೆಯನ್ನು ರೂಪಿಸುವ ಬುದ್ಧಿವಂತಿಕೆ ಮತ್ತು ಆ ಯೋಜನೆಯನ್ನು ಕೊನೆಯವರೆಗೂ ನೋಡುವ ಇಚ್ಛೆ ಇದ್ದರೆ ನೀವು ಜೀವನದಲ್ಲಿ ಏನನ್ನು ಬೇಕಾದರೂ ಸಾಧಿಸಬಹುದು. ಸವಾಲುಗಳು ಜೀವನವನ್ನು ಆಸಕ್ತಿದಾಯಕವಾಗಿಸುತ್ತದೆ. ಅವುಗಳನ್ನು ಮೀರಿದರೆ ಜೀವನ ಸಾರ್ಥಕವಾಗುತ್ತದೆ. ನಿಮ್ಮ ಕ್ರಿಯೆಗಳ ಬಗ್ಗೆ ತುಂಬಾ ಅಂಜುಬುರುಕವಾಗಿರುವ ಮತ್ತು ಜಿಗುಪ್ಸೆ ಮಾಡಬೇಡಿ. ಎಲ್ಲಾ ಜೀವನವು ಒಂದು ಪ್ರಯೋಗ. ಜೀವನದಲ್ಲಿ ನೀವು ಮಾಡಬಹುದಾದ ದೊಡ್ಡ ತಪ್ಪು ಎಂದರೆ ನೀವು ತಪ್ಪು ಮಾಡುತ್ತೀರಿ ಎಂದು ನಿರಂತರವಾಗಿ ಭಯಪಡುವುದು. ಯಶಸ್ಸು ಎಂದರೆ ಒಂದು ವೈಫಲ್ಯದಿಂದ ಇನ್ನೊಂದು ಉತ್ಸಾಹವನ್ನು ಕಳೆದುಕೊಳ್ಳದೆ ಹೋಗುವ ಸಾಮರ್ಥ್ಯ. ಮನುಷ್ಯನಿಗೆ ನಿಜವಾಗಿ ಬೇಕಾಗಿರುವುದು ಉದ್ವೇಗವಿಲ್ಲದ ಸ್ಥಿತಿಯಲ್ಲ, ಬದಲಾಗಿ. ಒಂದು ಉಪಯುಕ್ತ ಗುರಿಗಾಗಿ ಶ್ರಮಿಸುವುದು ಮತ್ತು ಹೋರಾಡುವುದು ಮುಕ್ತವಾಗಿ ಆಯ್ಕೆಮಾಡಿದ ಕೆಲಸ.